ಮೋಹನ್ ಮತ್ತು ಪೂರ್ಣಿಮಾ ಇಬ್ಬರೂ ಮದುವೆಯಾಗಿದ್ದರು. ಪೂರ್ಣಿಮಾ ಮದುವೆ ನಂತರ ನಿಮ್ಮ ತಾಯಿ ಮನೆಯಲ್ಲಿ ಇರಬಾರದು ಎಂದು ಒಪ್ಪಂದ ಮಾಡಿಕೊಂಡು ಮದುವೆಯಾಗಿದ್ದಳು ಮತ್ತು ಅವಳನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಕೆಂದು ಹೇಳಿದ್ದಳು. ಮದುವೆಯಾದ ನಂತರ ಪೂರ್ಣಿಮಾ ಸುಧಾರಿಸಿಕೊಳ್ಳುತ್ತಾಳೆ ಎಂದು ಅವಳಿಗೆ ಮಾತು ಕೊಟ್ಟು ಮದುವೆಯಾದನು. ಸ್ವಲ್ಪ ದಿನಗಳ ನಂತರ ಎಲ್ಲಾ ಸಿದ್ಧತೆಗಳು ಮುಗಿದಿವೆ. ವೃದ್ಧಾಶ್ರಮದ ಎಲ್ಲಾ ಪತ್ರಿಕೆಗಳನ್ನು ನಾನು ಸಿದ್ಧಪಡಿಸಿದ್ದೇನೆ. ಪೂರ್ಣಿಮಾ ತನ್ನ ಪತಿ ಮೋಹನ್ ಪಕ್ಕದಲ್ಲಿ ಕುಳಿತಾಗ ಹೇಳಿದಳು. ಅದು ಒಳ್ಳೆಯದೇ. ಆದರೆ ಪೂರ್ಣಿಮಾ. ಮತ್ತೊಮ್ಮೆ ಯೋಚಿಸು. ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳಿಸುವುದು ಕೊನೆಯ ಆಯ್ಕೆಯೇ? ಮೋಹನ್ ಆಳವಾದ ಮತ್ತು ಉಸಿರನ್ನು ಬಿಗಿ ಹಿಡಿಯುತ್ತಾ ದುಃಖದಿಂದ ಹೇಳಿದನು. ಈಗ ಈ ವ್ಯರ್ಥ ಮಾತುಗಳಿಂದ ಯಾವುದೇ ಪ್ರಯೋಜನವಿಲ್ಲ. ನಾಳೆ ಬೆಳಿಗ್ಗೆ ನಾವು ನಿನ್ನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಡಲಿದ್ದೇವೆ. ನಾನು ವೃದ್ಧಾಶ್ರಮದ ಎಲ್ಲಾ ವಿಧಿ ವಿಧಾನಗಳನ್ನು ಪೂರ್ಣಗೊಳಿಸಿದ್ದೇನೆ ಎಂದು ಮೋಹನ್ ಗೆ ಹೇಳಿದಳು. ಮೋಹನ್ ಭಾವನೆಗಳ ತಲೆಕೆಡಿಸಿಕೊಳ್ಳದೆ ನಿಯಮಾನುಸಾರವನ್ನು ಪೂರ್ಣಗೊಳಿಸಿದ್ದೇನೆ ಎಂದು ಪೂರ್ಣಿಮಾ ಹೇಳಿದಳು. ಆಗ ಮೋಹನ್ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದ. ಈಗ ನೀನು ನಿರ್ಧಾರ ಮಾಡಿದ್ದೀಯಾ. ನಾನು ಏನು ಹೇಳಲಿ. ನಿನಗೆ ಹೇಗೆ ಅನಿಸುತ್ತದೆ ಹಾಗೆ ಮಾಡು. ಇದು ನಿನ್ನ ಆಸೆ. ಬಹುಶಃ ನನ್ನ ತಾಯಿಯ ಹಣೆಬರಹದಲ್ಲಿ ಬರೆದಿರಬಹುದು. ಮೋಹನ್ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದ. ನಾನು ಎಷ್ಟು ದುರದೃಷ್ಟಕರ ತನ್ನ ಪಾಲನೆಯನ್ನು ಮತ್ತು ತನ್ನ ಇಡೀ ಜೀವನವನ್ನು ತ್ಯಾಗ ಮಾಡಿದ ತಾಯಿ ಎಂದು. ಅವನು ಒಂದು ಸಣ್ಣ ತಪ್ಪಿನಿಂದಾಗಿ ತನ್ನ ಪ್ರಾಣವನ್ನಾಗಿರುವ ತಾಯಿಯನ್ನು ತ್ಯಾಗ ಮಾಡಿದನು. ಇಂದು ಅವನು ತನ್ನ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಡಲಿದ್ದಾನೆ. ಅವನದು ಒಂದೇ ತಪ್ಪು. ಪೂರ್ಣಿಮಾ ಜೊತೆ ಪ್ರೇಮ ವಿವಾಹವಾಗಿದ್ದು. ಮೋಹನ್ ಪೂರ್ಣಿಮಾನನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಅವಳು ಅವನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳಿಸುವುದು ಅವನಿಗೆ ಇಷ್ಟವಿರಲಿಲ್ಲ. ಆದರೆ ಬಹುಶಃ ವಿಧಿ ಅದನ್ನೇ ನಿರ್ಧರಿಸಿರಬಹುದು. ಅವನು ಮದುವೆ ಆದಾಗಿನಿಂದ ಅವನ ತಾಯಿ ಪದ್ಮಾ ಮತ್ತು ಅವನ ಹೆಂಡತಿ ಪೂರ್ಣಿಮಾ ನಡುವೆ ಆಗಾಗ ಜಗಳ ನಡೆಯುತ್ತಿತ್ತು ಮತ್ತು ದಿನೇ ದಿನೇ ಹೆಚ್ಚಾಗುತ್ತಿತ್ತು. ಮೋಹನ್ ಕಚೇರಿಯಿಂದ ಮನೆಗೆ ಹೋದಾಗ ಪೂರ್ಣಿಮಾ ತನ್ನ ದುಃಖವನ್ನು ಮೋಹನ್ ಬಳಿ ಹೇಳುತ್ತಿದ್ದಳು. ಈ ಎಲ್ಲಾ ಸಂದರ್ಭಗಳಿಂದ ಮೋಹನ್ ಕೂಡ ತುಂಬಾ ದುಃಖಿತನಾಗಿದ್ದನು. ಮೋಹನ್ ದುಃಖವನ್ನು ಅವನ ತಾಯಿ ಅಥವಾ ಅವನ ಹೆಂಡತಿ ಇಬ್ಬರೂ ಅರ್ಥ ಮಾಡಿಕೊಳ್ಳಲಿಲ್ಲ. ದಿನಗಳು ಹೀಗೆ ಕಳೆದವು. ಪೂರ್ಣಿಮಾ ಒಬ್ಬ ಮಗನಿಗೆ ಜನ್ಮ ನೀಡಿದಳು. ಪದ್ಮಾ ತನ್ನ ಮೊಮ್ಮಗನಿಗೆ ಏನಾದರೂ ಹೇಳಿದರೂ ಪೂರ್ಣಿಮಾ ಕೋಪಗೊಳ್ಳುತ್ತಿದ್ದಳು ಮತ್ತು ಪೂರ್ಣಿಮಾ ತನ್ನ ಮಗನಿಗೆ ಹೊಡೆಯುವುದನ್ನು ನೋಡಿದರೆ ಅವಳ ಅತ್ತೆ ಪದ್ಮಾಗೆ ಗದರಿಸುತ್ತಿದ್ದಳು. ಮೋಹನ್ ಇಬ್ಬರ ನಡುವೆ ನೊಂದು ಹೋಗಿದ್ದ ಮತ್ತು ಅವನು ತನ್ನ ತಾಯಿಯನ್ನು ಒಂಟಿಯಾಗಿ ಇರಲು ಬಿಡುತ್ತಿರಲಿಲ್ಲ. ಅವನು ತಾಯಿಯ ಜೊತೆ ಇರುವುದು ಪೂರ್ಣಿಮಾಗೆ ಇಷ್ಟವಿರಲಿಲ್ಲ. ಒಂದು ದಿನ ಪೂರ್ಣಿಮಾ ಸಾಕು ಸಾಕು ಎಂದು ನಿರ್ಧರಿಸಿದಳು. ಈಗ ಅವಳು ಅತ್ತೆಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿ ನೆಮ್ಮದಿಯ ಜೀವನವನ್ನು ನಡೆಸಬೇಕು ಎಂದು ಗಂಡನಿಗೆ ಹೇಳಿದಳು. ಆಗ ಮೋಹನ್ ತುಂಬಾ ಕೋಪಗೊಂಡನು. ಆದರೆ ಪೂರ್ಣಿಮಾ ಅವಳ ಒತ್ತಾಯಕ್ಕೆ ಅಚಲವಾಗಿದ್ದಳು.
ಕೊನೆಗೆ ಎಲ್ಲ ಪ್ರಯತ್ನಗಳ ನಂತರ ಪದ್ಮಾ ಅವರನ್ನು ವೃದ್ಧಾಶ್ರಮಕ್ಕೆ ಕಳಿಸುವಂತೆ ಮೋಹನ್ ಮನವೊಲಿಸುವಲ್ಲಿ ಪೂರ್ಣಿಮಾ ಯಶಸ್ವಿ ಆದಳು. ಮೋಹನ್ಗೆ ಮನವರಿಕೆಯಾಯಿತು. ನಂತರ ಒಪ್ಪಿಕೊಂಡನು. ಏಕೆಂದರೆ ಉತ್ತಮ ಜನರು ಸಹ ಕಲಿಕೆ ಮಾತಿನಿಂದ ಬದಲಾಗುತ್ತಾರೆ. ಪೂರ್ಣಿಮಾ ಸ್ವಂತ ತಾನೇ ಹೋಗಿ ವೃದ್ಧಾಶ್ರಮದ ನಿಯಮಗಳ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡಳು ಮತ್ತು ಮೋಹನ್ ಅವನು ಅಲ್ಲಿಗೆ ಹೋಗಿ ವೃದ್ಧಾಶ್ರಮದ ವಿಧಿ ವಿಧಾನಗಳನ್ನು ಪೂರ್ಣಗೊಳಿಸಿದನು. ಆದರೆ ಮೋಹನ್ ಒಳಗೆ ದುಃಖ ಪಡುತ್ತಿದ್ದನು. ಅಂದಿನಿಂದ ಪದ್ಮಾ ಮನೆಯಲ್ಲಿ ತನ್ನ ಕೋಣೆಯಲ್ಲಿ ಕುಳಿತು ತುಂಬಾ ಅಳುತ್ತಿದ್ದರು. ಅವಳ ಮಗ ಮತ್ತು ಸೊಸೆ ಅವಳನ್ನು ವೃದ್ಧಾಶ್ರಮಕ್ಕೆ ಕಳಿಸುತ್ತಾರೆ ಎಂದು ಗೊತ್ತಾಗಿನಿಂದ ಅವಳು ತನ್ನ ಕೋಣೆಯಿಂದ ಹೊರಗೆ ಬಂದಿರಲಿಲ್ಲ. ಈಗ ನನ್ನ ಸ್ವಂತ ಮಗ ಮತ್ತೊಬ್ಬರ ಪಾಲಾಗಿದ್ದಾನೆ, ನನ್ನ ಮಗನೇ ನನ್ನಂತೆಯೇ ಇಲ್ಲ ಎಂದು ಯೋಚನೆ ಮಾಡುತ್ತಿದ್ದಳು. ಮತ್ತು ಇನ್ನು ಮುಂದೆ ನನ್ನ ಬಗ್ಗೆ ಈ ಮನೆಯಲ್ಲಿ ಯಾರು ಚಿಂತಿಸಬೇಕು, ನಾನು ಅದನ್ನೇ ನಿಮಗೆ ಹೇಳಬೇಕೆ ಎಂದು ಮನಸ್ಸಿನಲ್ಲಿ ನೊಂದುಕೊಳ್ಳುತ್ತಾ ಮದುವೆಯಾಗಿ ಸೊಸೆ ಬಂದ ನಂತರ ಮಗ ಅಪರಿಚಿತನಾಗುತ್ತಾನೆ ಎಂಬುದನ್ನು ನಾನು ಕೇಳಿದ್ದೆ ಮತ್ತು ನನ್ನ ಸ್ನೇಹಿತೆ ನನಗೆ ಮೊದಲೇ ಈ ಮಾತನ್ನು ಹೇಳಿದ್ದಳು ಮತ್ತು ಅವಳು ಒಂದೇ ವಿಷಯವನ್ನು ಪದೇ ಪದೇ ಯೋಚನೆ ಮಾಡುತ್ತಿದ್ದಳು. ಪದ್ಮಾ ಅವರ ಗಂಡ ಅವಳೊಂದಿಗೆ ಇದ್ದರೆ ಬಹುಶಃ ಇಂತಹ ಪರಿಸ್ಥಿತಿ ನನಗೆ ಬರುತ್ತಿರಲಿಲ್ಲ, ಆದರೆ ಈಗ ಏನು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಮರುದಿನ ಮೋಹನ್ ಮತ್ತು ಪೂರ್ಣಿಮಾ ಪದ್ಮಾ ಅವರನ್ನು ವೃದ್ಧಾಶ್ರಮಕ್ಕೆ ಬಿಡಲು ಹೊರಟಿದ್ದರು ಮತ್ತು ಪದ್ಮಾ ಅವರು ಅವರ ಜೊತೆಗೆ ಹೋಗಬೇಕಾಯಿತು. ಅವರ ಬಟ್ಟೆ ಮತ್ತು ಅವರ ಅಗತ್ಯವಿರುವ ವಸ್ತುಗಳನ್ನು ಪ್ಯಾಕ್ ಮಾಡಲು ಪೂರ್ಣಿಮಾ ಪದ್ಮಾ ಅವರಿಗೆ ಹೇಳಿದಳು. ಪೂರ್ಣಿಮಾ ಪದ್ಮಾ ಅವರಿಗೆ ಕೋಣೆಯಲ್ಲಿ ಊಟವನ್ನು ಇಟ್ಟಿದ್ದೇನೆ, ಊಟ ಮಾಡಿ ಎಂದು ಹೇಳಿ ಹೋದಳು. ಸ್ವಲ್ಪ ಸಮಯದ ನಂತರ ಪೂರ್ಣಿಮಾ ಕೋಣೆಗೆ ಬಂದಾಗ ಅವಳ ಅತ್ತೆ ಊಟವನ್ನು ಮಾಡಿರುವುದಿಲ್ಲ. ಆ ದಿನ ಮೋಹನ್ ಕೂಡ ಊಟ ಮಾಡಿರುವುದಿಲ್ಲ. ಆದರೆ ಪೂರ್ಣಿಮಾ ಮಾತ್ರ ಊಟ ಮಾಡಿದ್ದಳು. ಅವಳಿಗೆ ಇದೆಲ್ಲದರ ಬಗ್ಗೆ ಸ್ವಲ್ಪವೂ ಚಿಂತೆ ಇರಲಿಲ್ಲ. ಮತ್ತು ಪೂರ್ಣಿಮಾ ಅಡುಗೆ ಮನೆ ಕೆಲಸವನ್ನು ಮುಗಿಸಿದಾಗ ಡೋರ್ ಬೆಲ್ ಬಾರಿಸಿತು. ಈ ಸಮಯದಲ್ಲಿ ಯಾರು ಬಂದಿದ್ದಾರೆ, ರಾತ್ರಿ 9 ಗಂಟೆಯಾಗಿದೆ ಎಂದು ಪೂರ್ಣಿಮಾ ಯಾರು ಬಂದಿರಬಹುದು ಎಂದು ಆಘಾತವಾದಳು. ನಂತರ ಅವಳು ಮೋಹನ್ ಯಾರೋ ಬೆಲ್ ಹಾಕ್ತಿದ್ದಾರೆ ಹೊರಗೆ ನೋಡಿ. ಮೋಹನ್ ಬಾಗಿಲು ತೆಗೆದು ನೋಡಿದನು. ಮೋಹನ್ ಅತ್ತೆ ಮಾವ ಬಂದಿದ್ದರು. ಮೋಹನ್ ಅವರನ್ನು ನೋಡಿ ಆಶ್ಚರ್ಯವಾದನು. ಮೋಹನ್ ಯಾರು ಎಂದು ಪೂರ್ಣಿಮಾ ಅವನಿಗೆ ಕೇಳಿದಳು. ಪೂರ್ಣಿಮಾ ನಿನ್ನ ಅಪ್ಪ ಅಮ್ಮ ಬಂದಿದ್ದಾರೆ ಎಂದು ಮೋಹನ್ ಹೇಳುತ್ತಾನೆ. ಮೋಹನ್ ಅವರ ಕೈಯಲ್ಲಿರುವ ಬ್ಯಾಗನ್ನು ತೆಗೆದುಕೊಂಡು ಒಳಗೆ ಬನ್ನಿ ಅತ್ತೆ ಮಾವ ಎಂದು ಕರೆದನು. ನೀವು ಈ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಏಕೆ ಬಂದಿದ್ದೀರಾ ಎಂದು ಅವರ ಅಮ್ಮನಿಗೆ ಆಶ್ಚರ್ಯದಿಂದ ಕೇಳಿದಳು. ತಕ್ಷಣ ಡೈನಿಂಗ್ ರೂಮಿಗೆ ಬಂದಳು. ಅಮ್ಮ ಅಪ್ಪ ನೀವು ಇದ್ದಕ್ಕಿದ್ದಂತೆ ಹೇಗೆ ಬಂದಿದ್ದೀರಿ, ಫೋನ್ ಕೂಡ ಮಾಡಿಲ್ಲ, ಸಂದೇಹವೂ ಇಲ್ಲ ಪೂರ್ಣಿಮಾ ಆಶ್ಚರ್ಯದಿಂದ ಮತ್ತೆ ಕೇಳಿದಳು. ನಾವು ಮಗಳ ಮನೆಗೆ ಫೋನ್ ಮಾಡಿಯೇ ಬರಬೇಕಾ, ಹಾಗೆಯೇ ಬರಬಾರದಾ ಎಂದು ಪೂರ್ಣಿಮಾ ತಾಯಿ.
ಅವಳಿಗೆ ಹೇಳುತ್ತಾಳೆ. ಹೇ ಅಮ್ಮ, ಅದು ಹಾಗಲ್ಲ, ನೀವೆಲ್ಲರೂ ಇಲ್ಲಿ ಆರಾಮಾಗಿ ಕುಳಿತುಕೊಳ್ಳಿ. ನೀವಿಬ್ಬರೂ ಪ್ರಯಾಣದಿಂದ ಸುಸ್ತಾಗಿರಬಹುದು. ನಾನು ನಿಮಗೆ ಬಿಸಿ ಚಹಾ ತರುತ್ತೇನೆ ಪೂರ್ಣಿಮಾ ಹೇಳಿದಳು. ಆದರೆ ಅವಳು ಮನಸ್ಸಿನಲ್ಲಿ ಭಯಭೀತಳಾಗಿದ್ದಳು. ಬೆಳಗ್ಗೆ ತನ್ನ ಅತ್ತೆಯನ್ನು ವೃದ್ಧಾಶ್ರಮಕ್ಕೆ ಸೇರಿಸುವ ವಿಷಯ ಅವರಿಗೆ ಗೊತ್ತಾಗುತ್ತದೆ ಎಂದು ಅವಳು ಹೆದರುತ್ತಿದ್ದಳು. ನಂತರ ಅವಳು ಚಹಾ ಮಾಡಿಕೊಂಡು ಅವರಿಗೆ ಚಹಾ ತಂದು ಕೊಟ್ಟಳು. ಅವರು ಚಹಾವನ್ನು ಕುಡಿದ ನಂತರ, ಪದ್ಮಾ ಅವರು ಎಲ್ಲಿದ್ದಾರೆ ಕಾಣುತ್ತಿಲ್ಲವೇ? ಬಹುಶಃ ಅವರು ತಮ್ಮ ಕೋಣೆಯಲ್ಲಿ ಮಲಗಿರಬಹುದು. ಅಪ್ಪ, ನೀವು ಹೇಳಿದ್ದು ಸರಿ, ಅತ್ತೆ ಅವಳ ಕೋಣೆಯಲ್ಲಿದ್ದಾಳೆ. ಮೋಹನ್ ಕೂಡ ನೀವು ಹೇಳಿದ್ದು ಸರಿ ಎಂದು ಪೂರ್ಣಿಮಾ ಮುಖ ನೋಡುತ್ತಾ ಹೇಳಿದನು. ನಂತರ ಸುಮಿತ್ರಾ ಅವರು ಪದ್ಮಾ ಅವರನ್ನು ಭೇಟಿಯಾಗೋಣ ಎಂದು ಹೇಳಿದಳು. ನಂತರ ಪೂರ್ಣಿಮಾ ಭಯದಿಂದ, ಹೇ ನೀವು ಇಲ್ಲೇ ಕುಳಿತುಕೊಳ್ಳಿ, ಅತ್ತೆ ಮಲಗಿರಬಹುದು, ನೀವು ಅವರನ್ನು ಎಬ್ಬಿಸಬೇಡಿ. ಪೂರ್ಣಿಮಾ ಅವರ ತಾಯಿ ಇಷ್ಟು ಬೇಗ ಹೇಗೆ ಮಲಗುತ್ತಾರೆ, ಎಚ್ಚರ ಇರಬಹುದು, ನಾವು ಹೋಗಿ ಅವರನ್ನು ಭೇಟಿಯಾಗಿ ಬರುತ್ತೇವೆ. ಸುಮಿತ್ರಾ ಅವರು ತುಂಬ ಕುಟುಂಬದಲ್ಲಿ ಎಲ್ಲರೊಡನೆ ಚೆನ್ನಾಗಿ ಇದ್ದರು. ಅವಳ ಮಗಳ ಮಾತನ್ನು ಕೇಳದೆ ಅವರು ಕೋಣೆಗೆ ಹೋದರು. ಸುಮಿತ್ರಾ ಅವರು ಗಂಡ ಬೀರೇಶ್ ಪದ್ಮಾ ಅವರನ್ನು ನೋಡಲು ಅವರ ಕೋಣೆಗೆ ಹೋದರು. ಅವರು ಅಲ್ಲಿಯೇ ಇರಬೇಕು, ಬನ್ನಿ. ಈಗ ಪೂರ್ಣಿಮಾ ಮುಖ ಕಳೆಗುಂದಿತ್ತು. ಏಕೆಂದರೆ ಅವಳು ಅತ್ತೆಯ ಬಗ್ಗೆ ಹೆತ್ತವರಿಗೆ ವಿಷಯ ಹೇಳಿರಲಿಲ್ಲ. ಸುಮಿತ್ರಾ ಪದ್ಮಾ ಅವರ ಕೋಣೆ ತಲುಪಿದಾಗ, ಪದ್ಮಾ ಅವರೇ, ಕೋಣೆಯನ್ನು ಇಷ್ಟೊಂದು ಕತ್ತಲೆಯಾಗಿ ಏಕೆ ಇಟ್ಟಿದ್ದೀರಿ? ಬೀರೇಶ್ ಅವರು ಕೂಡ ಹೀಗೆ ಕೇಳಿದರು. ಮೋಹನ್ ಮುಂದೆ ಹೋಗಿ ಅವರ ಕೋಣೆ ದೀಪವನ್ನು ಆನ್ ಮಾಡಿದರು. ದೀಪವು ಆನ್ ಆದ ನಂತರ ಪದ್ಮಾ ಅವರು ಇದ್ದಕ್ಕಿದ್ದಂತೆ ತನ್ನ ಮುಂದೆ ನಿಂತಿರುವ ಜನರನ್ನು ನೋಡಿ ಆಘಾತಕ್ಕೊಳಗಾದಳು. ಸುಮಿತ್ರಾ ಮತ್ತು ಬೀರೇಶ್ ಪದ್ಮಾ ಅವರ ಕಣ್ಣೀರಿನ ಮುಖವನ್ನು ನೋಡಿ ದಿಗ್ಭ್ರಮೆಗೊಂಡರು. ಹೇ ಪದ್ಮಾ ಅವರೇ, ನೀವು ಏಕೆ ಅಳುತ್ತಿದ್ದೀರಿ, ಏನಾಯಿತು? ಊಟದ ತಟ್ಟೆ ಕೂಡ ಹಾಗೆಯೇ ಇದೆ, ಏಕೆ ಊಟವನ್ನು ಮಾಡಿಲ್ಲ ಎಂದು ಸುಮಿತ್ರಾ ಅವರು ಆಘಾತದಿಂದ ಕೇಳಿದರು. ಖಂಡಿತಾ ಈ ಮನೆಯಲ್ಲಿ ಏನೋ ರಹಸ್ಯ ನಡೆದಿದೆ ಎಂದು ಅವರು ಮನಸ್ಸಿನಲ್ಲಿ ಯೋಚಿಸತೊಡಗಿದರು. ಪೂರ್ಣಿಮಾ ಬಂದು, ಏನೂ ಇಲ್ಲ ಅಪ್ಪ, ಅತ್ತೆ ಹೀಗೆ ಚಿಂತೆ ಮಾಡುತ್ತಾರೆ, ನಾವೆಲ್ಲರೂ ಹೊರಗೆ ಹೋಗೋಣ ಎಂದು ಪೂರ್ಣಿಮಾ ಹೊರಗಿನಿಂದ ಕರೆದಳು. ಪೂರ್ಣಿಮಾ, ನಿಜ ಹೇಳು, ಏನು ವಿಷಯ? ಪದ್ಮಾ ಅವರು ಏಕೆ ಅಳುತ್ತಿದ್ದಾರೆ ಮತ್ತು ಪದ್ಮಾ ಅವರ ವಸ್ತುಗಳು ಏಕೆ ಪ್ಯಾಕ್ ಆಗಿವೆ? ಸುಮಿತ್ರಾ ಅವರು ಪೂರ್ಣಿಮಾನನ್ನು ಜೋರಾಗಿ ಕೇಳಿದರು. ಏನೂ ಇಲ್ಲ ಅಮ್ಮ, ಅತ್ತೆ ತೀರ್ಥ ಯಾತ್ರೆಗೆ ಹೋಗುತ್ತಿದ್ದಾರೆ, ಆದ್ದರಿಂದ ಅತ್ತೆ ಅವರ ವಸ್ತುಗಳನ್ನು ಪ್ಯಾಕ್ ಮಾಡಿದ್ದಾರೆ ಪೂರ್ಣಿಮಾ ಹೀಗೆ ಹೇಳುತ್ತಾ ಸುಳ್ಳು ಹೇಳಿದಳು. ಆಗ ಮೋಹನ್ ತಾಳ್ಮೆ ಕಳೆದುಕೊಂಡು, ಪೂರ್ಣಿಮಾ, ದೇವರ ಬಗ್ಗೆ ಸ್ವಲ್ಪ ಭಯವಿರಲಿ. ಅತ್ತೆ ಮತ್ತು ಮಾವ, ನಾನು ನಿಮಗೆ ವಿಷಯ ಹೇಳುತ್ತೇನೆ ಮೋಹನ್ ಹೇಳಿ ಕೋಣೆಯಿಂದ ಹೊರಗೆ ಕರೆದುಕೊಂಡು ಬಂದನು. ಬಂದ ನಂತರ ಮೋಹನ್, ಪೂರ್ಣಿಮಾ ನನ್ನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳಿಸಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾಳೆ. ನಾನು ಅವಳಿಗೆ ಎಷ್ಟು ಹೇಳಿದರೂ ಅವಳು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ.
ಮತ್ತು ನಾನು ಬಹಳಷ್ಟು ಹೇಳಿದರೂ ಅವಳು ನನ್ನ ಮಾತು ಕೇಳುತ್ತಿಲ್ಲ. ಅದಕ್ಕಾಗಿಯೇ ನಾನು ಅವಳನ್ನು ವಿರೋಧಿಸಲು ಅಸಹಾಯಕನಂತೆ ಆಗಿದ್ದೇನೆ. ಪೂರ್ಣಿಮಾ ಈ ವಿಷಯವನ್ನು ನಿಮ್ಮ ಬಳಿ ಹೇಳುವುದು ಬೇಡ ಎಂದು ನನಗೆ ಹೇಳಿದ್ದಳು. ಮೋಹನ್ ಮಾತು ಕೇಳಿ ಸುಮಿತ್ರಾ ಮತ್ತು ಬೀರೇಶ್ ತುಂಬಾ ಆಘಾತಕ್ಕೊಳಗಾದರು. ಅತ್ತೆ ಮತ್ತು ಮಾವ, ನನ್ನ ತಾಯಿಗೆ ತುಂಬಾ ವಯಸ್ಸಾಗಿದೆ. ಪೂರ್ಣಿಮಾ ಅವರ ಸೇವೆ ಮಾಡಬೇಕು. ನನ್ನ ತಾಯಿ ಪೂರ್ಣಿಮಾಗೆ ಸಣ್ಣ ವಿಷಯಕ್ಕೂ ವಿವರಿಸಲು ಹೋಗುತ್ತಾಳೆ. ಆದರೆ ಅದು ಪೂರ್ಣಿಮಾಗೆ ಇಷ್ಟ ಆಗುವುದಿಲ್ಲ. ಅವಳ ಪ್ರಕಾರ ನನ್ನ ತಾಯಿ ಈಗ ಏನು ಪ್ರಯೋಜನವಿಲ್ಲದ ತಾಯಿ ಆಗಿದ್ದಾಳೆ. ಅವಳು ಸುಮ್ಮನೆ ಕುಳಿತು ರೊಟ್ಟಿಯನ್ನು ತಿನ್ನುತ್ತಾಳೆ. ಪೂರ್ಣಿಮಾಗೆ ಏನೂ ಹೇಳುವುದಿಲ್ಲ. ಆದರೂ ಮೋಹನ್ ಹೀಗೆ ಹೇಳುತ್ತಾ ಅಳತೊಡಗಿದನು. ಪೂರ್ಣಿಮಾ, ನೀನು ಸರಿ ಮನಸ್ಸಿನವನಾ? ನೀನು ಏನು ಕೆಡುಕನ್ನು ಮಾಡಲು ಹೊರಟಿದ್ದೀಯಾ? ನೀನು ಏನಾದರೂ ತಪ್ಪನ್ನು ಮಾತನಾಡಲು ಹೊರಟಿದ್ದೀಯಾ? ನೀನು ನನಗಾಗಲಿ ನಿನ್ನ ತಾಯಿಗೆ ಆಗಲಿ ಇದರ ಬಗ್ಗೆ ತಿಳಿಸಿರಲಿಲ್ಲ. ಮರೆಯಬೇಡಿ. ಪೂರ್ಣಿಮಾ, ಒಂದು ದಿನ ನಿಮಗೆ ಕೂಡ ವಯಸ್ಸಾಗುತ್ತೆ. ಆಗ ನಿನ್ನ ಮಗ ಕೂಡ ನಿನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುತ್ತಾನೆ. ನಾನು ಕೂಡ ಜೀವಂತವಾಗಿದ್ದರೂ ನಿನ್ನನ್ನು ವೃದ್ಧಾಶ್ರಮಕ್ಕೆ ಬಿಡಲು ಮಗನಿಗೆ ಸಹಾಯ ಮಾಡುತ್ತೇನೆ. ಪೂರ್ಣಿಮಾ ತಾಯಿ ಅವಳಿಗೆ ಸರಿಯಾಗಿ ಹೇಳಿದ್ದೀರಿ ಅಮ್ಮ, ಏನು ಹೇಳುತ್ತಿದ್ದೀರಿ? ಮತ್ತು ಹೌದು ಮಗಳೇ, ಇಂದಿನಿಂದ ನಿನಗೆ ನಮ್ಮೊಂದಿಗೆ ಯಾವುದೇ ಸಂಬಂಧವೂ ಇರುವುದಿಲ್ಲ. ನಮ್ಮ ಮಗಳು ನಮ್ಮ ಪಾಲಿಗೆ ಸತ್ತಿದ್ದಾಳೆ ಎಂದು ನಾವು ಭಾವಿಸುತ್ತೇವೆ. ನಾವು ನಿಮ್ಮ ಮನೆಗೆ ಸರಿಯಾದ ಸಮಯಕ್ಕೆ ಬಂದಿದ್ದು ಒಳ್ಳೆಯದೇ ಆಯಿತು. ನಾವು ಬರದೇ ಇದ್ದರೆ ಮನೆಯಲ್ಲಿ ಏನು ನಡೆಯುತ್ತಿತ್ತೋ ಎಂದು ಊಹಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಸುಮಿತ್ರಾ ಅವರು ನಾವು ಯಾವಾಗಲೂ ನಮ್ಮ ಮಗಳು ಮತ್ತು ಅಳಿಯನನ್ನು ನೋಡಿಕೊಳ್ಳಲು ಬರುತ್ತೇವೆ. ಆದರೆ ಇನ್ನು ಮುಂದೆ ಪದ್ಮಾ ಅವರನ್ನು ಭೇಟಿಯಾಗಲು ಬರೋಣ ಎಂದು ಹೇಳಿದಳು. ಆಗ ಸುಮಿತ್ರಾ, ಓ ದೇವರೇ, ನಮ್ಮ ಮಗಳು ಎಂತಹ ದುರದೃಷ್ಟವನ್ನು ಉಂಟು ಮಾಡಿದ್ದಾಳೆ. ದೇವರೇ, ಇಂತಹ ಕೆಲಸ ಮಾಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು ಎಂದು ಹೇಳಿದಳು. ಅವಳು ಓ ದೇವರೇ, ನಾನು ಕೆಲಸಕ್ಕೆ ಬಾರದೇ ಇರುವ ಮಗಳಿಗೆ ಜನ್ಮ ನೀಡಿದ್ದೇನೆ. ಅವಳು ತನ್ನ ಸ್ವಂತ ಸಂತೋಷ ಮತ್ತು ಶಾಂತಿಗಾಗಿ ತನ್ನ ಮಗನಿಂದ ಶಾಶ್ವತವಾಗಿ ಬೇರ್ಪಡಿಸಲು ಹೊರಟಿದ್ದಳು. ಮತ್ತು ಇವಳು ತಾಯಿ ಮಗನನ್ನು ಬೇರ್ಪಡಿಸಿ ಎಷ್ಟು ಸಂತೋಷವಾಗಿ ಇರುತ್ತಾಳೆ ಎಂದು ಹೇಗೆ ಅಂದುಕೊಂಡಳು ಎಂದು ಹೇಳುತ್ತಾ ಪೂರ್ಣಿಮಾ ಅಪ್ಪ ಅಮ್ಮ ಇಬ್ಬರೂ ಕಣ್ಣೀರು ಹಾಕುತ್ತಿದ್ದರು. ಹೌದು ಪೂರ್ಣಿಮಾ, ನಿಮ್ಮ ಅಣ್ಣ ಮತ್ತು ಅತ್ತಿಗೆ ನಮ್ಮನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿದರೆ ಆಶ್ಚರ್ಯ ಪಡಬೇಡಿ. ಎಲ್ಲಾ ನಂತರ ನೀವಿಬ್ಬರೂ ಅಣ್ಣ ತಂಗಿ, ನಿಮ್ಮ ಇಬ್ಬರ ಸ್ವಭಾವ ಹಾಗೇ ಇದ್ದರೆ ಹೇಳಿ. ಸುಮಿತ್ರಾ ಅವರು ತುಂಬಾ ಅಳತೊಡಗಿದರು. ಮತ್ತು ನಾವು ನಿಮ್ಮ ಮನೆಯಲ್ಲಿ ಇರುವುದಿಲ್ಲ. ನಾವು ಮತ್ತು ಪದ್ಮಾ ಅವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇವೆ. ಕನಿಷ್ಠ ಪಕ್ಷ ಅವರು ನಮ್ಮೊಂದಿಗೆ ನೆಮ್ಮದಿಯಿಂದ ಇರಬಹುದು. ಪದ್ಮಾ ಅವರ ಕೋಣೆಗೆ ಹೋಗಿ ಸುಮಿತ್ರಾ, ಪದ್ಮಾ ಅವರೇ ಎದ್ದೇಳಿ. ಸುಮಿತ್ರಾ ಪದ್ಮಾ ಅವರ ಕೈ ಹಿಡಿದು ಅಪ್ಪಿಕೊಂಡರು. ಅವನು ತನ್ನ ತಾಯಿಯ ಕೈ ಹಿಡಿದು ಮೇಲೆ ಏಳಲು ಸಹಾಯ ಮಾಡಿದನು. ನಂತರ ಪೂರ್ಣಿಮಾ ತನ್ನ ತಾಯಿಯ ಪಾದಗಳಿಗೆ ಬಿದ್ದು, ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ದೊಡ್ಡ ಪಾಪ ಮಾಡಿದ್ದೇನೆ. ನಾನು ಮಾಡಿದ ಪಾಪಕ್ಕೆ ಮೋಹನ್ ನನ್ನನ್ನು ಬೆಂಬಲಿಸುವಂತೆ ಅವನ ತಾಯಿಯ ಮೇಲೆ ಪ್ರಮಾಣ ಮಾಡುವಂತೆ ನಾನು ಒತ್ತಾಯಿಸಿದೆ. ಆದರೆ ನಾನು ನನ್ನ ಅಹಂಕಾರದಲ್ಲಿ ನಾಳೆ ನನ್ನ ಮಗ ಕೂಡ ದೊಡ್ಡವನಾಗುತ್ತಾನೆ ಎಂಬುದನ್ನು ನಾನು ಮರೆತಿದ್ದೆ ಮತ್ತು ಅವನು ಅದೇ ರೀತಿ ನನ್ನನ್ನು ಮನೆಯಿಂದ ಹೊರಹಾಕುತ್ತಾನೆ. ಆಗ ಸುಮಿತ್ರಾ ಹೇಳಿದಳು, ನೀನು ಕ್ಷಮೆಯನ್ನು ಕೇಳಲು ಬಯಸಿದರೆ ನನ್ನ ಬಳಿ ಅಲ್ಲ, ಆದರೆ ನೀನು ಪದ್ಮಾ ಅವರ ಬಳಿ ಕ್ಷಮೆ ಕೇಳು. ನೀನು ಅವರ ಮನಸ್ಸನ್ನು ತುಂಬಾ ನೋಯಿಸಿದ್ದಿ. ನಿನ್ನ ಪ್ರಮಾಣ ವಚನದಿಂದಾಗಿ ತನ್ನ ತಾಯಿಯನ್ನು ಬಿಟ್ಟು ಬರಬೇಕಾದ ಪರಿಸ್ಥಿತಿಯನ್ನು ತಂದಿದ್ದಿ. ನೀವಿಬ್ಬರು ಕೂಡಿ ಅವರ ಬಳಿ ಕ್ಷಮೆ ಕೇಳಲು ಹೋಗಿ. ಆಗ ಮೋಹನ್ ಕ್ಷಮೆ ಕೇಳಿದನು. ಪೂರ್ಣಿಮಾ ಅಳುತ್ತಾ ದಯವಿಟ್ಟು ಅಮ್ಮ ನನ್ನನ್ನು ಕ್ಷಮಿಸಿ ಎಂದು ಹೇಳಿದಳು. ಪೂರ್ಣಿಮಾ, ನಾನು ಎಂದಿಗೂ ಅತ್ತೆಯ ಸ್ಥಾನಮಾನ ನಿಮಗೆ ನೀಡಲಿಲ್ಲ. ಆದರೆ ಈಗ ನನ್ನನ್ನು ನಂಬಿರಿ. ಇನ್ನು ಮುಂದೆ ನಾನು ನಿಮ್ಮ ಮಗಳಾಗಿಯೇ ಇರುತ್ತೇನೆ. ನಿಮ್ಮ ಬಗ್ಗೆ ನಾನು ಇನ್ನು ಮುಂದೆ ಏನನ್ನೂ ಮೋಹನ್ ಬಳಿ ದೂರು ನೀಡುವ ಅವಕಾಶವನ್ನು ಕೊಡುವುದಿಲ್ಲ. ಪೂರ್ಣಿಮಾ ಪದ್ಮಾ ಅವರ ಕಾಲುಗಳಿಗೆ ಬಿದ್ದು ಕ್ಷಮೆ ಕೇಳಿದಳು. ಆಗ ಪದ್ಮಾ ಅವಳನ್ನು ಎಬ್ಬಿಸಿ, ಪೂರ್ಣಿಮಾ ಎದ್ದೇಳು, ಬೆಳಿಗ್ಗೆ ದಾರಿ ತಪ್ಪಿದವನು ಸಂಜೆ ಮನೆಗೆ ಬರಬೇಕು. ಆದ್ದರಿಂದ ಅವನನ್ನು ದಾರಿ ತಪ್ಪಿದವನು ಎಂದು ಕರೆಯಲು ಆಗುವುದಿಲ್ಲ ಎಂದು ಹೇಳಿದಳು. ಇದನ್ನು ಹೇಳಿದ ನಂತರ ಅವಳು ಪೂರ್ಣಿಮಾಗೆ. ನಾನು ನಿಮ್ಮೆಲ್ಲರನ್ನು ಮರೆಯುವುದಿಲ್ಲ ಎಂದು ಮೋಹನ್ ತಬ್ಬಿಕೊಂಡನು. ಮೋಹನ್ ನೀವು ಕೂಡ ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಮೋಹನ್ ಮುಂದೆ ಕೈಮುಗಿದು ನಿಂತಳು. ಆಗ ಮೋಹನ್ ಪೂರ್ಣಿಮಾ, ನನಗೆ ನನ್ನ ತಾಯಿ ಮತ್ತು ಹೆಂಡತಿ ಇಬ್ಬರೂ ಬೇಕು. ಇದರಲ್ಲಿ ಕ್ಷಮೆ ಕೇಳುವುದು ಏನಿದೆ. ನನ್ನ ತಾಯಿ ನನ್ನ ಜೊತೆ ಇರುವಾಗ ಇದಕ್ಕಿಂತ ಸಂತೋಷದ ವಿಷಯ ಇನ್ನೊಂದಿಲ್ಲ. ಅಮ್ಮ ಅಪ್ಪ ಇಬ್ಬರೂ ನಮ್ಮನ್ನು ದಯವಿಟ್ಟು ಕ್ಷಮಿಸಿ. ನಾನು ನಿಮಗಾಗಿ ಸತ್ತೆ ಎಂದು ಮತ್ತೆ ಎಂದಿಗೂ ಹೇಳಬೇಡಿ. ಪೂರ್ಣಿಮಾ ಅಳುತ್ತಾ ತನ್ನ ಹೆತ್ತವರಿಗೆ ಹೇಳಿದಳು, ಮಗನೇ ಇಷ್ಟು ದಿನ ನಡೆದಿದ್ದು ನಡೆದೇ ಹೋಯಿತು. ಆದರೆ ಭವಿಷ್ಯದಲ್ಲಿ ಇದು ಮತ್ತೆ ಸಂಭವಿಸದಂತೆ ನೋಡಿಕೊಳ್ಳಿ. ನೀನು ಇದನ್ನು ಭರವಸೆ ನೀಡಿದರೆ ಮಾತ್ರ ನಿಮ್ಮನ್ನು ಕ್ಷಮಿಸುತ್ತೇವೆ. ಸುಮಿತ್ರಾ ಮತ್ತು ಬೀರೇಶ್ ತಮ್ಮ ಮಗಳು ಮತ್ತು ಅಳಿಯನಿಗೆ ಹೇಳಿದರು. ಅಂತಹ ದಿನ ಮತ್ತೊಮ್ಮೆ ಬರುವುದಿಲ್ಲವೆಂದು ನಾನು ನಿಮಗೆ ಪ್ರಮಾಣವಚನ ಮಾಡುತ್ತೇನೆ ಎಂದು ಮಗಳು ಮತ್ತು ಅಳಿಯ ಹೇಳಿದರು. ಮತ್ತು ಸ್ವಲ್ಪ ಸಮಯದೊಳಗೆ ಅಲ್ಲಿಯ ವಾತಾವರಣ ತುಂಬಾ ಸಂತೋಷವಾಯಿತು. ಈ ಕಥೆಯಿಂದ ನಾವು ತಿಳಿದುಕೊಳ್ಳುವುದು ಏನೆಂದರೆ ಹೆತ್ತ ತಂದೆ ತಾಯಿ ಮತ್ತು ಅತ್ತೆ ಮಾವ ಅವರನ್ನು ಚೆನ್ನಾಗಿ ನೋಡಿಕೊಂಡರೆ ನಮ್ಮೆಲ್ಲರಿಗೂ ಅವರ ಆಶೀರ್ವಾದ ಕೊನೆಯವರೆಗೂ ಇರುತ್ತದೆ. ಹಿರಿಯರ ಆಶೀರ್ವಾದವಿದ್ದರೆ ನಾವು ಮಾಡುವ ಕೆಲಸದಲ್ಲಿ ಯಶಸ್ವಿಗೊಳ್ಳುತ್ತೇವೆ. ಈ ಕತೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ಲೈಕ್ ಕೊಡಿ. ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್.